ಹಲೋ, ನಾನು ನಿಮ್ಮ ಚನ್ನು ಮಾತಾಡ್ತಾ ಇರೋದು. ಹಾಡು ಹಾಡೋದು ಅಂದರೆ ನಿಮ್ಗೆ ಇಷ್ಟನಾ? ಫಿಲ್ಮ್ನಲ್ಲಿ ಹಾಡಬೇಕು ಅಂತ ಯಾವತ್ತಾದರೂ ಅಂದ್ಕೊಂಡಿದ್ದೀರಾ? ಅದಕ್ಕಾಗಿ ನೀವು ಹಾಡೋಕ್ಕೆ ಎಂದಾದರೂ ಪ್ರಯತ್ನಿಸಿದ್ದೀರಾ? ಅಯ್ಯೋ, ಆ ಥರ ಪ್ರಾಕ್ಟೀಸ್ ಮಾಡೋಕ್ಕೆ ನಮ್ಮ ಹತ್ರ ಸ್ಟುಡಿಯೋ ಇಲ್ವಲ್ಲ ಅಂತಿದ್ದೀರಾ? Don't worry, ನಾನಿವತ್ತು ನಿಮಗೆ ನಿಮ್ಮ ಮೊಬೈಲನ್ನೇ ಬಳಸಿಕೊಂಡು ಪ್ರೊಫೆಷ್ನಲ್ ಸಿಂಗರ್ ಥರ ಹಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಬಟ್ ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ಪ್ಲೇಸ್ಟೋರ್ಗೆ ಹೋಗಿ ನಂತರ ಅಲ್ಲಿ ಸಿಂಗ್ ಪ್ಲೇ ಅಂತ ಒಂದು ಅಪ್ಲಿಕೇಶನ್ ಟೈಪ್ ಮಾಡಿ. ಸಿಂಗ್ ಪ್ಲೇ ಅಂತ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಥರ ಸಿಂಬಲ್ ಇರೋದು ನೋಡ್ಕೊಳ್ಳಿ. ನನ್ನರಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಇದೆ. ಸೊ ನೀವು ಇನ್ಸ್ಟಾಲ್ ಮಾಡಿ ಆಮೇಲೆ ಓಪನ್ ಕೂಡ ಮಾಡ್ಬೋದು. ಇಲ್ಲಿದೆ, ಕ್ಲಿಕ್ ಮಾಡಿ ಓಪನ್ ಮಾಡಿ. ಈ ಥರ ಲಿಸ್ಟ್ ಓಪನ್ ಆಗುತ್ತೆ. ಆಮೇಲೆ ನಿಮ್ಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಫೋಲ್ಡ್ರಲ್ಲಿದ್ದರೆ ಫೋಲ್ಡ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ಸರ್ಚ್ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ಯಾಕೆ ಹಂಗಾಗಿದೆ ಫ್ರಮ್ ರಾಜ್ಕುಮಾರ, ಮೈಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಆಮೇಲೆ ಮ್ಯೂಸಿಕ್ ಬರುತ್ತೆ. ನೀವು ರೆಕಾರ್ಡಿಂಗ್ ಅಂತ ಇಲ್ಲಿದೆ, ಬೇಕಂದರೆ ಮ್ಯೂಸಿಕ್ ಜೊತೆಗೆ ನೀವು ರೆಕಾರ್ಡಿಂಗ್ ಅಂತ ಓಕೆ ಕೊಟ್ಟು ಹಾಡನ್ನ ಹಾಡ್ಬೋದು. ಹೆಡ್ಫೋನ್ ಇದ್ದರೆ ಹೆಡ್ಫೋನ್ ಯೂಸ್ ಮಾಡ್ಕೊಳ್ಳಿ, ಅಂದರೆ ರೆಕಾರ್ಡಿಂಗ್ ಕ್ವಾಲಿಟಿ ಹೈ ಆಗಿರುತ್ತೆ. ಆಮೇಲೆ ಹಾಡು ಕೂಡ ಚೆನ್ನಾಗಿ ಕೇಳಿಸುತ್ತೆ. ಓಕೆ ಕೊಟ್ಟ ಮೇಲೆ ರೆಕಾರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ಮ್ಯೂಸಿಕ್ ಜೊತೆಗೆ ಹಾಡ್ಬೋದು. ಮ್ಯೂಸಿಕ್ ಜೊತೆಗೆ ಹಾಡ್ಬೋದು, ಇಷ್ಟೇ. ಆಮೇಲೆ ನೀವು ಸೇವ್ ಕೂಡ ಮಾಡ್ಬೋದು. ಆಮೇಲೆ ಇನ್ನೂ ಕೆಲವೊಂದು ಸೆಟ್ಟಿಂಗ್ಸ್ಗಳಿವೆ ಇದರಲ್ಲಿ. ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೌಂಡ್ ಜಾಸ್ತಿ ಮಾಡ್ಕೋಬೋದು ಅಥವಾ ಕಡಿಮೆ ಮಾಡ್ಕೋಬೋದು. ನಿಮ್ಮ ವಾಯ್ಸ್ನ ಜಾಸ್ತಿ ಮಾಡ್ಬೋದು ಅಥವಾ ಕಡಿಮೆ ಮಾಡ್ಕೋಬೋದು. ಅದನ್ನು ನೀವು ಕೇಳಬೇಕಂದ್ರೆ ಈಗ ಸಾಂಗ್ ನೀವು ಹಾಡೋದು ರೆಕಾರ್ಡ್ ಆಗ್ತಾ ಇರುತ್ತೆ. ಆಮೇಲೆ ರೆಕಾರ್ಡಿಂಗ್ ಅಂತ ಕೊಟ್ಟು ಇಲ್ಲಿ ಲಿಸನ್ ಅಂತ ಕೊಟ್ಟ ಮೇಲೆ ಆಪ್ಷನ್ ಬರುತ್ತೆ. ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಡಿಮೆ ಮಾಡ್ಬೋದು, ಹೆಚ್ಚಿಗೆ ಮಾಡ್ಬೋದು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಡಿಮೆ ಮಾಡ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಬೇಕಂದರೆ ಹೆಚ್ಚಿಗೆ ಮಾಡ್ಬೋದು. ಇದು ನೀವು ಹಾಡಿರೋ ಸಾಂಗ್ನ ಕಡಿಮೆ ಮಾಡ್ಬೋದು, ಬೇಕಂದರೆ ಹೆಚ್ಚಿಗೆ ಮಾಡ್ಬೋದು. ಈ ಮೂರನೇ ಆಪ್ಷನ್ ಏನಿದೆಯಲ್ಲ, ಎಕೋ ಥರ ಬರೋಕ್ಕೆ ನಿಮ್ಮ ವಾಯ್ಸ್ ಹೆಲ್ಪ್ ಆಗುತ್ತೆ.